ವೀಕ್ಷಕರೇ ನಮಸ್ಕಾರ, ನಿಮ್ಮ ಈ hi-karnataka ಚಾನಲ್ಗೆ ಸುಸ್ವಾಗತ. ಓಂ ಸಾಯಿರಾಮ್ ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನು ಹೇಳ್ತಿದ್ದಾರೆ ಅಂತ ತಿಳಿಯೋಣ ಬನ್ನಿ. ಇವತ್ತು ಸಾಯಿಯಪ್ಪ ಏನು ಹೇಳ್ತಾ ಇದ್ದಾರೆ ಅಂದ್ರೆ, ಮಗು ತಪ್ಪದೆ ಇವತ್ತು ಈ ಶ್ಲೋಕವನ್ನು 108 ಬಾರಿ ಜಪಿಸು, ನಿನ್ನ ಮುಂದೆ ನಾನಿರ್ತೀನಿ ಅಂತ ಸಾಯಿಯಪ್ಪ ಹೇಳ್ತಿದ್ದಾರೆ. ನಮ್ಮೆಲ್ಲರಿಗೂ ಕಷ್ಟಗಳನ್ನು ದೂರ ಮಾಡ್ತೀವಿ ಅಂತ ಸಾಯಿಯಪ್ಪ ಅವರು ಇವತ್ತು ಹೇಳ್ತಾ ಇದ್ದಾರೆ. ನಾವು ತಪ್ಪದೆ ಪ್ರತಿ ಗುರುವಾರ ಸಾಯಿಯಪ್ಪ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡಿಕೊಂಡು ಬರ್ತೀವಲ್ವಾ, ಅದೇ ರೀತಿ ಸಾಯಿಯಪ್ಪಗೆ ಇವತ್ತು ವಿಶೇಷ ಪೂಜೆ ಮಾಡ್ತಾರೆ. ಮತ್ತೆ ಇವತ್ತಿನ ದಿವಸ ಸಾಯಿ ಸಚ್ಚರಿತೆ ಬುಕ್ಕನ್ನು ಓದೋರು ಮತ್ತೆ ಸ್ಟಾರ್ಟ್ ಮಾಡೋರು, ನಂಬಿಕೆ ಅನ್ನೋದು ಇರುತ್ತಲ್ಲ, ಅಂಥವರು ಸಾಯಿಬಾಬಾ ಮೇಲೆ ನಂಬಿಕೆ ಇಟ್ಕೊಂಡು ಈ ದಿನ ಸ್ಟಾರ್ಟ್ ಮಾಡ್ತಾರೆ. ನಾವು ನಂಬಿಕೆಯಿಂದ ಏನಾದರೂ ಪ್ರಾರಂಭ ಮಾಡಿದ್ರೆ ಅದು ಖಂಡಿತ ಸಕ್ಸಸ್ ಆಗೇ ಆಗುತ್ತದೆ. ಅಂಥವರು ನಂಬಿಕೆ ಇಟ್ಟು ಈ ದಿನ ಪ್ರಾರಂಭ ಮಾಡ್ತಾರೆ. ಈ ದಿನ ಅಂದರೆ ಗುರುವಾರದ ದಿನದಂದು ನಾವೇನೇ ಮಾಡಬೇಕಂದ್ರೆ ಗುರುವಾರ ಮಾಡಿದ್ರೆ ತುಂಬ ಒಳ್ಳೆಯದು, ತುಂಬ ಒಳ್ಳೆಯ ದಿನ ಅಂತ ಪ್ರಾರಂಭ ಮಾಡ್ತಾರೆ. ನಾವು ನಂಬಿಕೆಯಿಂದ ಏನಾದರೂ ಪ್ರಯತ್ನ ಮಾಡಿದ್ರೆ ಅದು ಹಾಗೆ ಆಗುತ್ತದೆ. ಅದಕ್ಕೆ ನಾವು ಸಾಯಿಯಪ್ಪಗೆ ಇವತ್ತು ನಮ್ಮ ಕಷ್ಟಗಳು ದೂರ ಆಗಬೇಕು ಅಂತ ಗುರುವಾರ ಒಳ್ಳೆಯ ದಿನ, ಅವತ್ತು ಸಾಯಿಯಪ್ಪ ನಾಮಸ್ಮರಣೆ ಮಾಡಿಕೊಂಡು ಮನೆಯಲ್ಲಿ ಪೂಜೆ ಮುಗಿದ ನಂತರ ನೀವು ಯಾವಾಗ ಫ್ರೀ ಇರ್ತೀರೋ ಫ್ರೀ ಟೈಮ್ನಲ್ಲಿ ಅಂಥ ಸಮಯದಲ್ಲಿ ಈ ಶ್ಲೋಕವನ್ನು 108 ಬಾರಿ ಹೇಳ್ಕೊಳ್ಳಿ. ನಿಮಗೆ ಅಷ್ಟೊಂದು ಟೈಮ್ ಇಲ್ಲ ಅಂದರೆ ರಾತ್ರಿ ಮಲಗುತ್ತೇವಲ್ಲ, ಮಲಗುವ ಮುಂಚೆ ನೀವು 108 ಬಾರಿ ಹೇಳ್ಕೊಳ್ಳಿ. ಒಂದು ಚಿಕ್ಕ ಶ್ಲೋಕ ನೀವು ತುಂಬ ಚೆನ್ನಾಗಿ ನೆನಪಲ್ಲಿ ಇಟ್ಕೋಬಹುದು. ಆ ಶ್ಲೋಕ ಯಾವುದು ಅಂತ ತಿಳಿಯೋಣ ಬನ್ನಿ ಸ್ನೇಹಿತರೆ. ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ, ಈ ಶ್ಲೋಕವನ್ನು ನೀವು ಗುರುವಾರದಿಂದ ಸ್ಟಾರ್ಟ್ ಮಾಡಿದ್ರೆ ಅಲ್ಲಿಂದ ನೀವು 9 ಡೇಸ್ನ ಈ ಶ್ಲೋಕವನ್ನು ಹೇಳ್ಕೋಬಹುದು. ಯಾಕಂದ್ರೆ ನೀವು ಒಂದು ಸಂಕಲ್ಪನ ಇಟ್ಕೊಂಡು, ಅಂದ್ರೆ ನಿಮ್ಮ ಮನಸ್ಸಿನಲ್ಲಿ ಏನೋ ಒಂದು ಕಷ್ಟ ಇರುತ್ತೆ, ಅಂತ ಕಷ್ಟನ ನೀವು ಇವತ್ತು ಸಾಯಿಯಪ್ಪ ಮುಂದೆ ಕೂತ್ಕೊಂಡು ಅಂತ ಕಷ್ಟನ ನೀವು ಸಾಯಿಯಪ್ಪ ಮುಂದೆ ಹೇಳ್ಕೊಂಡು ನೀವು ಈ ಶ್ಲೋಕನ ಸ್ಟಾರ್ಟ್ ಮಾಡಿದ್ರೆ ಖಂಡಿತ ಸಾಯಿಯಪ್ಪ ಬಳಿ ತಲುಪುತ್ತೆ. ನಮ್ಮ ಕಷ್ಟ ಅನ್ನೋದನ್ನ ಸಾಯಿಯಪ್ಪ ಕೇಳ್ತಾರೆ. ಈ ಒಂದು ಶ್ಲೋಕವನ್ನು 108 ಬಾರಿ ಪ್ರತಿದಿನ ಹೇಳ್ಕೊಳ್ಳಿ, 9 ದಿನ. ನಿಮಗೆ ಖಂಡಿತ ಸಾಯಿಯಪ್ಪ ಅವರು ಒಳ್ಳೇದು ಮಾಡೇ ಮಾಡ್ತಾರೆ. ಅದಂತೂ ಪಕ್ಕಾ ಫಿಕ್ಸ್. ನೋಡಿ, ಟ್ರೈ ಮಾಡಿ ನೋಡಿ.
ಮತ್ತೆ ಮುಂದೇನು ಕೂಡ ಯಾವತ್ತಾದರೂ ಆಗಲಿ ನಿಮಗೆ ಕಷ್ಟ ಮತ್ತು ನಿಮ್ಮ ಮನಸ್ಸಿಗೆ ಏನಾದ್ರು ನೋವಾದಾಗ ಈ ಶ್ಲೋಕವನ್ನು ನೀವು 108 ಬಾರಿ ಜಪ ಮಾಡ್ಕೊಳ್ಳಿ. ನೀವು ಆ ಶ್ಲೋಕವನ್ನು ಸ್ವಲ್ಪ ಹೊತ್ತು ಕೂತ್ಕೊಂಡು ನಿಮ್ಮ ಮನಸ್ಸಲ್ಲಿ ಹೇಳ್ಕೊಂಡ್ರೆ ನಿಮಗೆ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆದಂಗೆ ಆಗುತ್ತೆ ಅಂತ ಒಳ್ಳೆ ಶ್ಲೋಕ ಇದು. ಆ ಶ್ಲೋಕ ತಿಳ್ಕೊಬರೋಣ ಬನ್ನಿ ಸ್ನೇಹಿತರೆ. ಸಾಯಿಬಾಬಾ ರಕ್ಷಾ ರಕ್ಷಾ, ಗುರುದೇವ ರಕ್ಷಾ ರಕ್ಷಾ, ಅನ್ಯದಾ ಶರಣಂ ನಾಸ್ತಿ ತ್ವಮೇವ ಶರಣಂ. ಪ್ರತಿದಿನ ಈ ಶ್ಲೋಕವನ್ನು ನೀವು ಹೇಳ್ಕೋಬಹುದು. ಬೆಳಗ್ಗೆ ಎದ್ದ ತಕ್ಷಣನೂ ಕೂಡ ನೀವು ಈ ಶ್ಲೋಕವನ್ನು ಹೇಳ್ಕೋಬಹುದು. ಅಥವಾ ಬೆಳಗ್ಗೆ ಆಗಲಿಲ್ಲ ಅಂದರೆ ರಾತ್ರಿ ಮಲಗುವ ಮುಂಚೆ ಕೂಡ ನೀವು ಕೂತ್ಕೊಂಡು ಒಂದು 5 ನಿಮಿಷ 9 ಸಲನಾದರೂ ನೀವು ಈ ಶ್ಲೋಕವನ್ನು ನೀವು ಹೇಳ್ಕೋಬಹುದು. ನಿಮ್ಗೆ ಅನುಕೂಲಕ್ಕೆ ತಕ್ಕಂತೆ ಎಷ್ಟು ಸಲ ಆಗುತ್ತೋ ಅಷ್ಟು ಸಲ ನೀವು ಈ ಶ್ಲೋಕವನ್ನು ಹೇಳ್ಕೊಳ್ಳಿ. ನೀವು ಗುರುವಾರದಿಂದ ಸ್ಟಾರ್ಟ್ ಮಾಡೋರು ಈ ಶ್ಲೋಕವನ್ನು 9 ದಿನ ಹೇಳ್ಕೊಳ್ಳಿ. ಪ್ರತಿದಿನ 108 ಬಾರಿ ಈ ಶ್ಲೋಕವನ್ನು ನೀವು ಹೇಳ್ಕೋಬೇಕು. 108 ಬಾರಿ ಈ ಶ್ಲೋಕವನ್ನು ಹೇಳ್ಕೊಳ್ಳಿ, ನಿಮ್ಮ ಕಷ್ಟ ಅನ್ನೋದು ದೂರ ಆಗುತ್ತದೆ. ಇನ್ನೇ ಏನಾದರೂ ನಿಮಗೆ ಬೇಡಿಕೆ ಅನ್ನೋದು ಇದ್ರೆ ಆ ಬೇಡಿಕೆನ ಹೇಳ್ಕೊಂಡು ಸಾಯಿಯಪ್ಪ ಅವರ ಸಂಕಲ್ಪ ಮಾಡಿಕೊಂಡು ಈ ಶ್ಲೋಕವನ್ನು ಜಪಿಸ್ತಾ ಇರಿ. ಇದು ತುಂಬಾ ಈಸಿಯಾದ ಶ್ಲೋಕ, ಪ್ರತಿಯೊಬ್ಬರು ನೀವು ಹೇಳ್ಕೋಬಹುದು. ಸಾಯಿಬಾಬಾ ರಕ್ಷಾ ರಕ್ಷಾ, ಗುರುದೇವ ರಕ್ಷಾ ರಕ್ಷಾ, ಅನ್ಯದಾ ಶರಣಂ ನಾಸ್ತಿ ತ್ವಮೇವ ಶರಣಂ ಅಂತ ಈ ಶ್ಲೋಕವನ್ನು ನೀವು ಎಲ್ಲಾದ್ರೂ ಹೋಗ್ತಿರುವಾಗ ದಾರಿಯಲ್ಲಿ ಮನಸ್ಸಿನಲ್ಲಿ ಹೇಳ್ಕೊಂತ ಕೂಡ ಹೋಗ್ಬೋದು. ಗುರುವಾರದಂದು ಈ ಶ್ಲೋಕವನ್ನು ಎಲ್ಲ ಪ್ರಯತ್ನ ಮಾಡಿ ನೋಡಿ ತಪ್ಪದೆ. ನಿಮ್ಮ ಕಷ್ಟ ನೋವು ಎಲ್ಲದಕ್ಕೂ ಇದೊಂದು ಪರಿಹಾರ. ಮತ್ತೆ ಇನ್ನು ಸಾಯಿ ಸಚ್ಚರಿತೆಯ ಬುಕ್ಕನ್ನು 1 ಅಥವಾ 2 ಅಧ್ಯಾಯ ಓದೋಕೆ ಟ್ರೈ ಮಾಡಿ. ಯಾಕಂದ್ರೆ ಸಾಯಿ ಸಚ್ಚರಿತೆಯ ಬುಕ್ಕಿಂದ ನೀವು ಫಸ್ಟಿಂದ ಓದೋಕೆ ಸ್ಟಾರ್ಟ್ ಮಾಡಿದ್ರೆ ನೀವು ಲಾಸ್ಟ್ ತನಕ ಓದಬೇಕು ಅನ್ನೋ ಕ್ಯೂರಿಯಾಸಿಟಿ ಬಂದೇ ಬರುತ್ತದೆ. ನೀವು ಸಾಯಿ ಸಚ್ಚರಿತೆಯ ಬುಕ್ಕನ್ನು ಓದ್ತಾ ಇರ್ತೀರಲ್ವಾ, ನೀವು ಸಾಯಿ ಸಚ್ಚರಿತೆಯ ಬುಕ್ಕನ್ನು ಓದ್ತಾ ಇದ್ರೆ ಸಾಯಿಯಪ್ಪ ಅವರು ನಿಮ್ಮ ಪಕ್ಕದಲ್ಲೇ ಇದ್ದಾರೆ ಅನ್ನೋ ಭಾವನೆ ಬರುತ್ತೆ. ನೀವೇನು ಅಧ್ಯಾಯ ಓದ್ತಾ ಇರ್ತೀರೋ ಆ ಅಧ್ಯಾಯದಲ್ಲಿ ಏನು ಘಟನೆ ನಡೆದಿರುತ್ತೋ ಅದು ಪ್ರಾಕ್ಟಿಕಲ್ ಆಗಿ ನಿಮ್ಮ ಕಣ್ಣು ಮುಂದೆ ನಡೀತಾ ಇದೆ ಅನ್ನೋ ಫೀಲ್ ಬರುತ್ತೆ. ಯಾರ್ಯಾರು ಸಾಯಿ ಸಚ್ಚರಿತೆಯ ಬುಕ್ಕನ್ನು ಓದ್ತಾ ಇರ್ತೀರೋ ಅವರಿಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಸಾಯಿ ಸಚ್ಚರಿತೆಯ ಬುಕ್ಕನ್ನು ಓದಿದ್ರೆ ನಿಮ್ಮ ಲೈಫೇ ಚೇಂಜ್ ಆಗುತ್ತೆ. ನಂಬಿರೋರಿಗೆ ಮಾತ್ರ ಸಾಯಿಯಪ್ಪ ಯಾವತ್ತೂ ಕೈ ಬಿಡಲ್ಲ. ಈ ಶ್ಲೋಕವನ್ನು ಗುರುವಾರ 108 ಬಾರಿ ಗುರುವಾರದಿಂದ 9 ದಿನ ಪ್ರಯತ್ನ ಮಾಡಿ. ನಿಮಗೆ ಸಾಯಿಯಪ್ಪ ಒಳ್ಳೆಯದನ್ನು ಮಾಡೇ ಮಾಡ್ತಾರೆ. ಓಂ ಸಾಯಿರಾಮ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೆ. ಧನ್ಯವಾದಗಳು.